ರೈತಾಪಿ ಕುಟುಂಬ ಅಷ್ಟೇ, ದೊಡ್ಡ ರೈತಾಪಿ ಕುಟುಂಬ, ಜಾಯಿಂಟ್ ಅವಿಭಕ್ತ ಕೂಡು ಕುಟುಂಬ.
ಕೂಡು ಕುಟುಂಬ. ಓಕೆ.
ಮತ್ತು ನಾವು ಆ ಗೌರ್ಮೆಂಟ್ ಆರ್ಟ್ಸ್ಗಳಲ್ಲಿ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೀನಿ ಅಂದರೆ ಇಡೀ ವಿಧಾನಸೌಧದಲ್ಲಿ ಎಲ್ಲರಿಗೂ ಗೊತ್ತಿರ್ತಾಯಿತ್ತು ಯಾರು ಸ್ಟೂಡೆಂಟ್ ಲೀಡ್ರು ಅಂತ. ಸೊ ಆ ಕೂಡು ಕುಟುಂಬದಲ್ಲಿ ಎಲ್ಲರೂ ನಾವು ಓದಬೇಕು ಅಂದರೆ ನಮ್ಮ ಅಣ್ಣ ಒಬ್ಬ ಓದ್ತಾಯಿದ್ದ. ನಂತರದ ದಿನಗಳಲ್ಲಿ ನಾನು ಓದಬೇಕು ಅಂದರೆ ನೀನು ಯಾಕೆ ಓದ್ತೀಯಾ, ಇಲ್ಲಿ ಎಲ್ಲಿ ಕೆಲಸ ಮಾಡೋರು ಯಾರಿದ್ದಾರೆ?
ಮನೇಲಿ ಎಷ್ಟು ಎಕರೆ ಜಮೀನಿದೆ ಸರ್?
ಆಗ 18-20 ಎಕರೆ ಇತ್ತು ಆಗ ಜಮೀನು.
ಓಕೆ.
ಡಿಸ್ಟೆನ್ಸ್ 40 ಕಿಲೋಮೀಟ್ರ್ ಬೆಂಗಳೂರಿಗೆ ಇದ್ದಿತ್ತು ಅದು.
ಆದ್ರೆ ವ್ಯವಸ್ಥೆ ಆಗಿತ್ತು.
ಆಗಿನ ವ್ಯವಸ್ಥೆ ಆಗಿತ್ತು, ಕುಗ್ರಾಮ ಅದು.
ಬೆಟ್ಕೋಟೆ.
ಬೆಟ್ಕೋಟೆ ಅಂದರೆ ಕುಗ್ರಾಮ. ನಾನು ಜರ್ಮನಿಗೆ ಹೋದಾಗ ಇಂಗ್ಲೀಷ್ ಯಾರು ಮಾತಾಡೋದಿಲ್ಲ. ಸೊ ಮಾತಾಡೋರು ಹೊರಗಡೆಯಿಂದ ಬಂದವರು ಮಾತಾಡ್ತಾರೆ ಇಂಗ್ಲೀಷನ್ನು, ಆದರೆ ಜರ್ಮನಿಯವರು ಇಂಗ್ಲೀಷ್ ಮಾತಾಡೋಲ್ಲ.
ಓಕೆ.
ಸೊ ಯಾಕೆ ಓದ್ತಾ ಇದೀಯಾ ಮನೇಲಿ, ಏನಕ್ಕೆ ಹೋಗ್ತೀಯಾ, ಬಾರಲ್ಲೇ ಫಸ್ಟ್ ಬಾ ಹೋಗೋಣ, ತೋಟಕ್ಕೆ ಹೋಗೋಣ, ಇಲ್ಲ ಸ್ಕೂಲ್ ಟೈಮ್ ಆಗುತ್ತೆ ಬಾ ಬಂದ್ಬಿಡೋಣ ಬಾ ಅಂದ್ಬಿಟ್ಟು ಕರ್ಕೊಂಡು ಅವ್ರ ಜೊತೆಗೆ. ಸೊ ಇಲ್ಲಿ ಗಂಟೆ ಹೊಡೆಯೋ ಸದ್ದಾದರೆ ಮನೆಯಿಂದ ಓಡಿ ಬರ್ತಾಯಿದೆ. ಈಗಿನ ಕಾಲಕ್ಕೆ ಒಂದು ಏಟು ಹೊಡೆದ್ರೆ ಅಥವಾ ಒಂದು ಬೈದರೆ ಸೊ ಆ ಶಿಕ್ಷಕನಿಗೆ ಸಸ್ಪೆಂಡ್ ಆಗ್ತಾನೆ, ಇಲ್ಲಾಂದರೆ ಯಾವ ತಂದೆ ತಾಯಿ ಇಮ್ಮಿಡಿಯೇಟ್ ಅಟ್ಯಾಕ್ ಮಾಡ್ತಾರೆ. ಆಗ ಮೇಷ್ಟ್ರುಗಳು ನಮ್ಮದು ರೇಷ್ಮೆ ಕಡ್ಡಿ, ನಮ್ಮ ಕಡೆ ರೇಷ್ಮೆ ಬೆಳೆಯೋರು, ರೇಷ್ಮೆ ಕಡ್ಡಿ ತಗೊಂಡು ಹೊಡೆದ್ರೆ ಮತ್ತು ಅಥವಾ ಏನು ಹುಣಸೆ ಹಣ್ಣಿನ ಬರಲು ತಗೊಂಡು ಹೊಡೆದ್ರೆ ಮೈಯೆಲ್ಲ ಬರೆ ಬಂದಿರೋದು. ಅದನ್ನು ಅಪ್ಪ ಅಮ್ಮ ಕೇಳ್ತಾ ಇರಲಿಲ್ಲ. ಮೇಷ್ಟ್ರು ಹೊಡೆದ್ರೆ ಬುದ್ಧಿಗೆ ನೀನು ಓದಿಲ್ಲ, ನೀನೇನು ತಪ್ಪು ಮಾಡಿದೀಯ, ಹೊಡೆದಿದ್ರೆ ಅಷ್ಟೇ. ಯಾರೊಬ್ಬರು ಪ್ರಶ್ನೆ ಮಾಡ್ತಾ ಇರಲಿಲ್ಲ ಮೇಷ್ಟ್ರುಗಳನ್ನ.
ನಾಗೇಶ್ ಸರ್ ಎಲ್ಲಿ ಅವರು ಮೂಲತಃ, ಹೇಗೆ ಅವರು ಏನು ಈ ಪೊಸಿಷನಿಗೆ ಬರಲಿಕ್ಕೆ ಹೇಗೆ ಸಾಧ್ಯ ಆಯಿತು? ದಿಢೀರಂತ ಕುಲಪತಿಗಳಾಗಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಅದಕ್ಕೂ ಒಂದು ಕ್ವಾಲಿಫಿಕೇಷನ್ ಬೇಕು, ಒಂದು ಫಾರ್ಮಾಲಿಟೀಸ್ ಇದೆ. ಅದಕ್ಕೂ ಮುಂಚೆ ನೀವು ಎಲ್ಲಿಯವರು ಸರ್? ನನಗೆ ಗೊತ್ತು ನೀವು ಬೆಂಗಳೂರು ಹತ್ರ ಒಂದು ಹಳ್ಳಿಯವರು ಅಂತ, ಬೆಟ್ಟಕೋಟೆ ಅಂತ ಗ್ರಾಮದವರು. ಹೇಗಿತ್ತು ನಿಮ್ಮ ಬಾಲ್ಯ ಜೀವನ? ಎಷ್ಟು ಜನ ಮಕ್ಕಳು?
ಈ ಹಿಂದೆ ಅದೇ ನಮ್ಮ ಬೆಂಗಳೂರು ಹತ್ರ ಒಂದು ಕುಗ್ರಾಮ ಅಂತ ಆಗ, ಈಗ ಕುಗ್ರಾಮ ಹೌದು, ಆಗ ಕುಗ್ರಾಮ ಅಂದರೆ
ಅಂದರೆ ಕುಗ್ರಾಮದ ಹುಡುಗ ಕುಲಪತಿ ಆದಂಥ ಕತೆ.
ಅದು. ಯಾಕೆಂದರೆ ಆಗ ನಮ್ಮ ಊರಿಂದ ಹೊರಗಡೆ ನಾನು ಬರಬೇಕು ಅಂದರೆ ಕನಿಷ್ಠ 4 ಕಡೆ ಒಂದು ಸೆಂಟ್ರು ಒಂದು ದ್ವೀಪ ಇದ್ದಂಗೆ ನಮ್ಮೂರು, 4 ಕಡೆ 6 ಕಿಲೋಮೀಟ್ರ್ ಬಸ್ಸು 1-2 ಬಸ್ 6 ಊರುಗಳಲ್ಲಿ ಓಡಾಡ್ತಾ ಇದ್ದಿತ್ತು. ಆ ಬಸ್ಸಿಗೆ ಹೋಗಬೇಕು ಅಂದರೆ ಬೆಂಗಳೂರು ಬರಬೇಕಂದ್ರೆ ಉತ್ತರಕ್ಕೆ 4 ಕಿಲೋಮೀಟ್ರ್ ಹೋಗ್ಬೇಕಾಯಿತು, ದಕ್ಷಿಣಕ್ಕೆ 4 ಕಿಲೋಮೀಟ್ರ್ ಹೋಗ್ಬೇಕಾಯಿತು, ಪೂರ್ವಕ್ಕೆ ಪಶ್ಚಿಮಕ್ಕೆ 6 ಕಿಲೋಮೀಟ್ರ್ ಹೋಗ್ಬೇಕಾಯಿತು. ಸೊ ಅಷ್ಟು ಅಂತರದಲ್ಲಿ ಒಂದು ಬಸ್ಸುಗಳಿದ್ದಿತ್ತು, 1-2 ಬಸ್ ಅದು ಅಷ್ಟೇ. ರೆಗ್ಯುಲರ್ಗೆ ಏನೋ 5 ನಿಮಿಷಕ್ಕೊಂದು ಬಸ್ ಇರಲಿಲ್ಲ. ಆದರೆ ಬೆಂಗಳೂರಿಗೆ ಅದು ಕೇವಲ 40 ಕಿಲೋಮೀಟ್ರ್ ಅಷ್ಟೇ. ಡಿಸ್ಟೆನ್ಸ್ 40 ಕಿಲೋಮೀಟ್ರ್ ಬೆಂಗಳೂರಿಗೆ ಇದ್ದಿತ್ತು ಅದು.
ಆದ್ರೆ ವ್ಯವಸ್ಥೆ ಆಗಿತ್ತು.
ಆಗಿನ ವ್ಯವಸ್ಥೆ ಆಗಿತ್ತು, ಕುಗ್ರಾಮ ಅದು.
ಬೆಟ್ಕೋಟೆ.
ಬೆಟ್ಕೋಟೆ ಅಂದರೆ ಕುಗ್ರಾಮ. ಆದರೆ ಶಿಕ್ಷಣದಲ್ಲಿ ಅದು ಮೊದಲಿಂದಲೂ ಒಂದು ರೀತಿ ನಮ್ಮ ಊರಿನಲ್ಲಿ ಶಿಕ್ಷಣ ಹೆಂಗಿತ್ತು ಅಂದರೆ, ಸ್ಕೂಲುಗಳು ಸರ್ಕಾರಿ ಸ್ಕೂಲ್ ಆದ್ರೂ ಅಲ್ಲಿ ಬರುವಂಥ ಟೀಚರ್ಸ್ಗೆಲ್ಲ ನಮ್ಮ ಊರಲ್ಲಿ ಒಬ್ಬೊಬ್ಬರ ಮನೇಲಿ ಅವ್ರಿಗೆ ಫ್ರೀ ಊಟ, ಟೀಚರ್ಸ್ಗೆ ಅಕಾಮಿಡೇಷನ್ನು ಅವರ ಸ್ಕೂಲಲ್ಲೇ ಅವ್ರು ಮಲ್ಕೊತಾಯಿದ್ರು. ಆದರೆ ಅವ್ರೇನು ಮಾಡಿದ್ರು, ಈ ಥರ ಫ್ರೀ ಊಟ ವ್ಯವಸ್ಥೆ ಎಲ್ಲ ಇದ್ದಾಗ ಅದು ಪಬ್ಲಿಕ್ ಎಕ್ಸಾಮ್ಸ್ ಇತ್ತು ನಮಗೆಲ್ಲ, 7th public exam ಆವಾಗ.
ಪಕ್ಕಾ ಕನ್ನಡ ಮೀಡಿಯಂ ಹುಡುಗ ನೀವು.
ಪಕ್ಕಾ ಕನ್ನಡ ಮೀಡಿಯಮ್.
ಈಗಲೂ ಪಕ್ಕ ಕನ್ನಡ ಮೀಡಿಯಮೇ.
ಓಕೆ.
ನಾವು ಯಾವ ಇಂಗ್ಲೀಷ್ ಮೀಡಿಯಮಲ್ಲಿ ನನಗೆ ಅದು ಇಂಗ್ಲೀಷ್ ಕಲಿಬೇಕು ಅದು ಇದು ಅಂತ ಹುಚ್ಚು ಇರಲಿಲ್ಲ. ಬರೀ ಕನ್ನಡ ಪರ ಹೋರಾಟಗಾರ ನಾನು.
ಹ್ಮ್ ಹ್ಮ್.
ಆರ ನಂತರದ ಪಾಶ್ಚಿಮಾತ್ಯ ದೇಶಗಳಿಗೆಲ್ಲ ಹೋಗಿ ಬಂದಾದ ಮೇಲೆ ಕಲಿಬೇಕು ಅಂತ ಅನ್ನಿಸ್ತು. ಆಮೇಲೆ ಅಲ್ಲಿಗೆ ಹೋದ್ಮೇಲೆ ನಾನು ಕಲಿಬೇಕು ಅಂತ ಅನ್ನಿಸ್ಲಿಲ್ಲ ಇಂಗ್ಲೀಷ್ನ. ಯಾಕಂದರೆ ಅಲ್ಲಿಗೆ ಹೋದಾಗ, ನಾನು ಜರ್ಮನಿಗೆ ಹೋದಾಗ ಇಂಗ್ಲೀಷ್ ಯಾರು ಮಾತಾಡೋದಿಲ್ಲ.
ಹ್ಮ್ ಹ್ಮ್. ಹ್ಮ್.
ಸೊ ಮಾತಾಡೋರು ಹೊರಗಡೆಯಿಂದ ಬಂದವರು ಮಾತಾಡ್ತಾರೆ ಇಂಗ್ಲೀಷನ್ನ, ಆದರೆ ಜರ್ಮನಿಯವರು ಇಂಗ್ಲೀಷ್ ಮಾತಾಡಲ್ಲ.
ಓಕೆ.
ಸೊ ಹೊರಗಡೆಯಿಂದ ಬಂದಂಥವ್ರು, ಇದು ಸ್ಪೈನಿಂದ ಬಂದಂಥವ್ರು ಸ್ಪೈನಲ್ಲೇ ಮಾತಾಡ್ತಾರೆ. ಸೊ ಯಾರೋ ಟ್ರಾನ್ಸ್ಲೇಟರ್ನ ಇಟ್ಕೊಂಡಿರ್ತಾರೆ.
ಹ್ಮ್.
ಮತ್ತು ಅದು ಪವರ್ ಪಾಯಿಂಟಲ್ಲಿ ಸ್ಕ್ರಾಲ್ ಆಗ್ತಾ ಇರ್ತದೆ. ಸೊ ಮಾತಾಡ್ಕೊಂಡು ಹೋಗ್ತಾರೆ. ಮತ್ತು ಈ ಕಡೆ ಇಲ್ಲಿಂದ ಬಂದರೆ, ಯಾರು ಒಂದು ಫಿನ್ಲ್ಯಾಂಡಿಂದ ಬಂದರೆ ಅವರು ಅಷ್ಟೇ, ಅವರು ಏನು ಅಂದರೆ ಭಾಷೆಗೆ ನಾವು ಇಂಟರ್ನ್ಯಾಷನಲ್ ವರ್ಲ್ಡಿಂದ ಎಲ್ಲ ದೇಶಗಳಿಂದ ಬಂದಾಗ ಒಂದು ಕಾಮನ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಷ್ಟೇ. ಆದರೆ ಬದುಕೋದಕ್ಕೆ ಇಂಗ್ಲೀಷ್ ಅಲ್ಲ.
ತುಂಬ ಜನ ಹಂಗೆ ಅನ್ಕೊಂಡಿರ್ತಾರೆ.
ಅವರವರ ದೇಶದಲ್ಲಿ ಸ್ಪೈನು ಮತ್ತು ರಷ್ಯಾದಲ್ಲಿ ನೀವು ಸ್ಪೇನಿಷು ಮತ್ತು ರಷ್ಯಾ ಅದು ಭಾಷೆ ಇದ್ದರೆ ಸಾಕು, ಇಂಗ್ಲೀಷ್ ಬೇಕಾಗಲ್ಲ. ಇಂಗ್ಲೀಷ್ ಅಂದರೆ ನಿಮ್ಗೆ ಮಾತಾಡೋಕೆ ಕಷ್ಟ. ಈಗ ನಾವು ಮೈಸೂರಲ್ಲಿ ಏನಾದ್ರೂ ಅಪ್ಪಿ ತಪ್ಪಿ ಕನ್ನಡ ಬಿಟ್ಟು ಬೇರೆ ಭಾಷೆ ಮಾತಾಡಿದ್ರೆ ಹೆಂಗಿರ್ತದೋ, ಇಂಗ್ಲೀಷು ಅಲ್ಲಿ ಮಾತಾಡಿದ್ರೆ ಹೆಂಗಿರ್ತದೆ. ಆಗ ನಂಗೆ ಧೈರ್ಯ ಬಂತಾರೆ, ಏನು ನಾನ್ಯಾಕೆ ಇಷ್ಟು ದಿನ ಇಷ್ಟು ಲೇಟ್ ಮಾಡಿದೆ ಇಲ್ಲಿಗೆ ಬರೋದಕ್ಕೆ, ಇಂಗ್ಲೀಷ್ ಬರೋಲ್ಲ ಅಂತ ಹೇಳ್ಬಿಟ್ಟು ಅಂತಾರೆ. ಸೊ ದೇಶ ವಿದೇಶಗಳನ್ನು ಸುತ್ತಿದ್ದೀನಿ, ನಾನೇನು ಇಂಗ್ಲೀಷು ಪಂಡಿತ ಏನಲ್ಲ. ನಾನು ನನ್ನ ಭಾಷೆ, ನನ್ನ ವೃತ್ತಿ, ನನ್ನ ಶೈಕ್ಷಣಿಕ.
ಎಷ್ಟು ಜನ ಮಕ್ಕಳು ಸರ್ ನಿಮ್ಮ ತಂದೆ ತಾಯಿಗಳಿಗೆ?
ನನ್ನ ಮಕ್ಕಳಿಬ್ಬರು.
ಅಲ್ಲ, ನಿಮ್ಮ ತಂದೆ ತಾಯಿಗಳಿಗೆ.
ನಮ್ಮ ತಂದೆ ತಾಯಿಗೆ ನಾವು 5 ಜನ. ನನ್ನ ಅಣ್ಣ ಒಬ್ಬ ಬ್ಯಾಂಕ್ ಎಂಪ್ಲಾಯಿ, ಅವನು commerce graduate, bank employee, retire ಆದ ಈಗ ಬ್ಯಾಂಕ್ ಮ್ಯಾನೇಜರಾಗಿ ರಿಟೈರ್ ಆದ. ನನ್ನ ತಂಗಿರಿಬ್ಬರು, ಅವರು ಎಲೆಕ್ಟ್ರಾನಿಕ್ ಸಿಟಿ ಅಲ್ಲೇ ಇದೆ, ಬೆಂಗಳೂರಲ್ಲೇ ಇದ್ದಾರೆ ಅವರು. ಅವರು ಹೌಸ್ ವೈಫ್ಗಳು, ನಮ್ಮ ಊರಲ್ಲಿ ಇರೋವರೆಗೂ ಓದಿರೋ, ನಂತರ ಹೌಸ್ ವೈಫ್ಗಳು. ನನ್ನ ತಮ್ಮ ಆರ್ಕಿಟೆಕ್ಟು, ಅಂದರೆ ಫ್ರೀಲೆನ್ಸು ಕಟ್ಟಡಗಳು ಕಟ್ಟೋದನ್ನು ಡಿಸೈನ್ ಮಾಡಿಕೊಡ್ತಾನೆ ಅವನು. ಇಷ್ಟು ಜನ ನಾವು 5 ಜನ.
ತಂದೆ ತಾಯಿಗಳು ಏನು ಕೆಲಸ ಮಾಡ್ತಾ ಇದ್ರು ಸರ್?
ತಂದೆ ತಾಯಿ ಕೃಷಿಕರವರು,
ಓ, ಕೃಷಿ ಕುಟುಂಬ ನಿಮ್ಮದು.
ಕೃಷಿ ಕುಟುಂಬ ನಮ್ಮದು.
ಓಕೆ.
ನಾನು ಹುಟ್ಟಿದಾಗ ನಮ್ಮ ಮನೆಯಲ್ಲಿ ಅದು ಒಂದು 18ರಿಂದ 21 ಜನ ಇದ್ದರು. 18 ಜನ ಕುಟುಂಬ, ಇನ್ನು 3-4 ಜನ ಮನೆಯಲ್ಲಿ ಕೆಲಸ ಮಾಡೋಂಥ ಕೃಷಿ ಕಾರ್ಮಿಕರು.
ಅಂದರೆ ದೊಡ್ಡ ಜಮೀನ್ದಾರ್ ವಂಶಸ್ಥರ ಸರ್ ನೀವು?
ಜಮೀನ್ದಾರಿ ಅಂತಂದ್ರೂ ಒಂದು ರೀತಿ ರೈತಾಪಿ ಕುಟುಂಬ ಅಷ್ಟೇ, ದೊಡ್ಡ ರೈತಾಪಿ ಕುಟುಂಬ, ಜಾಯಿಂಟ್ ಅವಿಭಕ್ತ ಕೂಡು ಕುಟುಂಬ.
ಕೂಡು ಕುಟುಂಬ. ಓಕೆ.
ಸೊ ಆ ಕೂಡು ಕುಟುಂಬದಲ್ಲಿ ಎಲ್ಲರೂ ನಾವು ಓದಬೇಕು ಅಂದರೆ ನಮ್ಮ ಅಣ್ಣ ಒಬ್ಬ ಓದ್ತಾ ಇದ್ದ. ನಂತರದ ದಿನಗಳಲ್ಲಿ ನಾನು ಓದಬೇಕು ಅಂದರೆ ನೀನು ಯಾಕೆ ಓದ್ತೀಯಾ, ಇಲ್ಲಿ ಎಲ್ಲಿ ಕೆಲಸ ಮಾಡೋರು ಯಾರಿದ್ದಾರೆ?
ಮನೇಲಿ ಎಷ್ಟು ಎಕರೆ ಜಮೀನಿದೆ ಸರ್?
ಆಗ 18-20 ಎಕರೆ ಇತ್ತಾಗ ಜಮೀನು.
ಓಕೆ. ಹ್ಞೂ ಹ್ಞೂ
ಸೊ ಯಾಕೆ ಓದ್ತಾ ಇದೀಯಾ ಮನೇಲಿ, ಏನಕ್ಕೆ ಹೋಗ್ತೀಯಾ, ಬಾರಲ್ಲೇ ಫಸ್ಟ್ ಬಾ ಹೋಗೋಣ, ತೋಟಕ್ಕೆ ಹೋಗೋಣ, ಇಲ್ಲ ಸ್ಕೂಲ್ ಟೈಮ್ ಆಗುತ್ತೆ ಬಾ ಬಂದ್ಬಿಡೋಣ ಬಾ ಅಂದ್ಬಿಟ್ಟು ಕರ್ಕೊಂಡು ಅವ್ರ ಜೊತೆಗೆ.
ಹ್ಞೂ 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 ಹ್ಞೂ.
ಸೊ ಇಲ್ಲಿ ಗಂಟೆ ಹೊಡೆಯೋ ಸದ್ದಾದರೆ ಮನೆಯಿಂದ ಓಡಿ ಬರ್ತಾಯಿದೆ.
ಓಕೆ.
ನಾವು ತೋಟದಿಂದ ಮನೆಗೆ ಓಡಿ ಬಂದು ಕಾಲ ಮೇಲೆ ನೀರು ಹಾಕ್ಕೊಂಡು ಅಲ್ಲೇ ನಾವು ಅಲ್ಲಿ ಕಾಲು ಚಪ್ಪಲಿ ಹಾಕ್ಕೊಂಡು ಹೋಗೋಂಗಿಲ್ಲ ಸ್ಕೂಲ್ಗೆ. ಚಡ್ಡಿ ಹಾಕ್ಕೊಂಡು ಕಾಕಿ ಚಡ್ಡಿ ವೈಟ್ ಶರ್ಟ್ ಹಾಕೊಂಡು ಸ್ಕೂಲ್ಗೆ ಓಡೋಗೋದು.
ಅವ್ ಸ್ಕೂಲ್ಗೆ ಹೋಗೋದೇ ದೊಡ್ಡ ವಿಷಯ.
ಆ ದೊಡ್ಡ ವಿಚಾರ.
ಅದರಲ್ಲಿ ಸ್ಲಿಪ್ಪರ್ ಇತ್ತೋ ಇರಲ್ವಾ, ಅದೇನು ಮ್ಯಾಂಡೇಟ್ರಿ ಅಲ್ಲ.
ಅವೆಲ್ಲ ಅಲ್ಲ, ನಮ್ಮ ಒಂದು ಕಾಲಕ್ಕೆ ಅದು ಸತ್ಯ ಇದು. ಚಪ್ಪಲ್ ಹಾಕೊಂಡು ಹೋದರೆ ನಮ್ಮ ಟೀಚರು ಬಡಿಯೋರು ಕೋಲು ತಗೊಂಡು, ಏನು ಚಪ್ಪಲ್ ಹಾಕೊಂಬತ್ತೀಯಾ, ಓಹೋ ಯಾಕೆ ಹಾಗೆ ನಡೆಯೋಕ್ಕಾಗಲ್ವೋ ಅಂತನಂಥ ಕಾಲ ಅದು.
ಓಕೆ.
ಆ ಥರ ಸ್ಥಿತಿ ಇದ್ದಂಥದ್ದು, ಅದಕ್ಕೆ ಕುಗ್ರಾಮ ಅಂತ ಹೇಳಿದ್ದು ನಾನು. ಆ ಥರ ಧೋರಣೆಗಳೆಲ್ಲ ಇದ್ದವು.
ಓಕೆ.
ಅಂಥ ವ್ಯವಸ್ಥೆಯೆಲ್ಲ ನಾವು ಓದಿತ್ತು. ಆದರೆ ಸದಾ ನಮ್ಮ ಮನೆಯಲ್ಲಿ ನಮ್ಮಣ್ಣ ಅವನೊಬ್ಬ ಓದ್ತಾ ಇದ್ದಾನೆ ಸಾಕು, ಇಲ್ಲಿ ಮನೆಯಲ್ಲಿ ಜಮೀನು ಯಾರು ನೋಡೋರು, ಈ ವ್ಯವಹಾರ ಯಾರು ನೋಡೋರು, ಬೇಡ ನೀನು ಸಾಕು ಓದಿತ್ತು ಅಂತ. ಸ್ಕೂಲು ಊರಲ್ಲಿ 10th ಸ್ಟ್ಯಾಂಡರ್ಡ್ವರೆಗೂ ಇತ್ತು. ಮೊದಲು 7th ಇತ್ತು, ನಂತರ 10th standard private school ಶುರುವಾಯಿತು. ಅದೂ ಅಷ್ಟೇ, ಪ್ರೈವೇಟ್ ಸ್ಕೂಲಾದರೂ ನಮ್ಮವೆಲ್ಲ ನಾವು ಊರಿನ ಗ್ರಾಮ ಪಂಚಾಯತ್ನಲ್ಲಿ ಅದು ಕಂಟ್ರೋಲೇ ಬೆಳೆಯುವವೆಲ್ಲ. ಸೊ ಅಲ್ಲಿನ ವಾತಾವರಣ ಹೇಗಿತ್ತು ಅದು ಸ್ಕೂಲಿನ ವಾತಾವರಣವೂ ಹಾಗೇ ಇರೋದು, ಫ್ರೀಡಮ್ ಕಡಿಮೆ. ಸೊ ನಾವು ಮೊದಲಿಂದನೂ ಒಂಚೂರು ಚಿಕ್ಕಂದಿಂದನೂ ರೆಬಲ್ ಅಂತಾರೆ. ನಮಗೇನು ಅದು ಹೇಳಿದ್ನಲ್ಲ, ಸ್ಕೂಲು ಪ್ರೈವೇಟ್ ಸ್ಕೂಲಾದ್ರೂ ಆ ಟೀಚರ್ಸ್ಗೆ ಪ್ರತಿಯೊಬ್ಬರು ಮನೆಯಲ್ಲೂ ಊಟ ಹಾಕಿ ಅವ್ರನ್ನ ಸ್ಕೂಲ್ ಹೊಡೆದ್ರು. ರಾತ್ರಿ ಪಾಠ ಆಗೋದು ನಮಗೆಲ್ಲ. ನಂತರ ಅಲ್ಲಿ ಒಬ್ಬ ಮೇಷ್ಟ್ರು ರುದ್ರಪ್ಪ ಅಂತ ನಮ್ಮೂರ ಪಕ್ಕದಾಗ ಇನ್ನೊಬ್ಬರು ನಾಟಕ ಮೇಷ್ಟ್ರು ಇದ್ದರು. ನಮಗೆ ಮಕ್ಕಳಿಗೆ ನಾಟಕ ಕಲಿಸೋರು. ಸೊ 7th ಸ್ಟ್ಯಾಂಡರ್ಡಲ್ಲಿ 5, 6ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ನಾಟಕ, 6, 7ನೇ ತರಗತಿ ವಿದ್ಯಾರ್ಥಿಗೆ ಒಂದು ನಾಟಕ, ಮತ್ತು ಹೆಣ್ಮಕ್ಳಿಗೆಲ್ಲ ಸಪ್ರೇಟ್ ಒಂದು ನಾಟಕ, ಗಂಡು ಮಕ್ಕಳಿಗೆಲ್ಲ ಒಂದು ನಾಟಕ. ಸೊ ಹೆಣ್ಮಕ್ಳು ಫಸ್ಟು ಬೆಳಗ್ಗೆ 10 ಗಂಟೆ 9 ಗಂಟೆ ಶುರು ಆದರೆ ನಾಟಕ, 12 ಗಂಟೆಗೆ ನಾಟಕ ಕ್ಲೋಸು. ನಂತರ 12 ಗಂಟೆ ನಂತರ ನಮ್ಮದು ಗಂಡು ಮಕ್ಕಳ ನಾಟಕ, ರಾತ್ರಿ ಬೆಳಗ್ಗೆ 6 ಗಂಟೆವರೆಗೂ ನಾಟಕ ಆಗೋದು. ಸೊ ಆಗಲೇ ನಾವು ನಾಟಕಕ್ಕೆ ಎಂಟ್ರಿ ಅಲ್ಲಿ.
ಅವಾಗ್ಲೇನೆ ಮನೇಲೆ ಸಪೋರ್ಟ್ ಮಾಡ್ತಾರೆ, ಏನೋ ನಾಟಕ ಗಿಟ್ಕೊ ಅಂತ ಏನೋ ಹೇಳ್ತಾ ಇರ್ಲಿಲ್ವಾ?
ಅಲ್ಲ, ಸ್ಕೂಲ್ಗೆ ಹೋಗ್ತಾರೆ, ಸ್ಕೂಲ್ ಮೇಷ್ಟ್ರು ಹೇಳಿದ್ಮೇಲೆ ಮುಗಿದಿತ್ತಲ್ಲ, ಮನೆಯವ್ರು ಮಾತಾಡಲ್ವಲ್ಲ. ಮೇಷ್ಟ್ರು ಹೇಳಿದ್ಮೇಲೆ ಸ್ಕೂಲ್ ಮೇಷ್ಟ್ರೇ ಅಲ್ವಾ ನಾಟಕದ ಮೇಷ್ಟ್ರು, ಅವರು ಮಾತಾಡೋಂಗಿಲ್ಲ.
ಓಕೆ. ಓಕೆ.
ನಾವಾದ್ರು ಮಾತಾಡೋಕೆ ಹೋದ್ರೆ ಒದೆ ಬೀಳ್ತವೆ. ಆದರೆ ಸ್ಕೂಲ್ ಮೇಷ್ಟ್ರೇ ಮುಂದೆ ನಿಂತು ಅಲ್ಲಿ. ಆಗ ನಾವು ಅದೇ ಹೇಳೋದು, ಈಗಿನ ಕಾಲಕ್ಕೆ ನಾನು ಇತ್ತೀಚೆಗೆ ಅಲ್ಲಿ ಇಲ್ಲಿ ಕರೆದಾಗ ನಾನು ಮಾತಾಡ್ತಾ ಇರ್ತೇನೆ, ಈಗಿನ ಕಾಲಕ್ಕೆ ಒಂದು ಏಟು ಹೊಡೆದ್ರೆ ಅಥವಾ ಒಂದು ಬೈದರೆ ಆ ಶಿಕ್ಷಕನಿಗೆ ಸಸ್ಪೆಂಡ್ ಆಗ್ತಾನೆ, ಇಲ್ಲಾಂದರೆ ಯಾವ ತಂದೆ ತಾಯಿ ಇಮ್ಮಿಡಿಯೇಟ್ ಅಟ್ಯಾಕ್ ಮಾಡ್ತಾರೆ. ಆಗ ಮೇಷ್ಟ್ರುಗಳು ನಮ್ಮದು ರೇಷ್ಮೆ ಕಡ್ಡಿ, ನಮ್ಮ ಕಡೆ ರೇಷ್ಮೆ ಬೆಳೆಯೋರು, ರೇಷ್ಮೆ ಕಡ್ಡಿ ತಗೊಂಡು ಹೊಡೆದ್ರೆ ಮತ್ತು ಅಥವಾ ಏನು ಹುಣಸೆ ಹಣ್ಣಿನ ಬರಲು ತಗೊಂಡು ಹೊಡೆದ್ರೆ ಮೈಯೆಲ್ಲ ಬರೆ ಬಂದಿರೋದು. ಅದನ್ನು ಅಪ್ಪ ಅಮ್ಮ ಕೇಳ್ತಾ ಇರಲಿಲ್ಲ. ಮೇಷ್ಟ್ರು ಹೊಡೆದ್ರೆ ಬುದ್ಧಿಗೆ ನೀನು ಓದಿಲ್ಲ, ನೀನೇನು ತಪ್ಪು ಮಾಡಿದೀಯ ಹೊಡೆದಿದ್ರು ಅಷ್ಟೇ. ಯಾರೊಬ್ಬರು ಪ್ರಶ್ನೆ ಮಾಡ್ತಾ ಇರಲಿಲ್ಲ ಮೇಷ್ಟ್ರುಗಳನ್ನ. ಅವರೂ ಊರಲ್ಲಿ ನಾವು ಇಷ್ಟೆಲ್ಲ ಏನು ಮಾಡ್ಬೇಕಾದ್ರೆ ಮಕ್ಕಳು ಎಲ್ಲ ಓದಬೇಕು ಅಂತ ಹೇಳ್ಬಿಟ್ಟು ಅವರೂ ತುಂಬ ಸೀರಿಯಸ್ಸಾಗಿ ಇರೋರು. ಒಬ್ಬರು ಇಬ್ಬರು ಇರ್ತಾಯಿದ್ರು ಚೇಷ್ಟೆಗಳು ಮಾಡೋಂಥವ್ರು, ಹೊಟ್ಟೆ ಕಿಚ್ಚು ಹೊಡಿಯೋಂಥದ್ದು, ಅವಕಾಶ ಬಳಸ್ಕೊಂಡು ಹೊಡಿಯೋಂಥದ್ದು ಅದೆಲ್ಲ ಮಾಡೋರು. ಇಲ್ಲಿಲ್ಲ. ಊರಿನ ಸ್ಕೂಲ್ ಇವತ್ತು ನಮ್ಮ ಸ್ಕೂಲ್ ಮುಂದೆ ಹೋದರೆ ಅಲ್ಲಿ ತೆಂಗಿನ ತೋಟ ಇದೆ. ಆವತ್ತು ನಾವು ಸ್ಕೂಲ್ನ 6, 7, 5ನೇ ಕ್ಲಾಸ್ ಇದ್ದಾಗ ಬೆಳೆಸಿರ್ತಕ್ಕಂಥ ಹಾಕಿರ್ತಕ್ಕಂಥ ಗಿಡ ಅವು. ಅಲ್ಲಿ ತೋಟ ಮಾಡಿ ಆ ತೋಟದಲ್ಲಿ ಬಂದಿದ್ದನ್ನೆಲ್ಲ ಊರಿಗೆ ಮಾರಿ ಅವ್ರಿಂದ ಬಂದಂಥ ಹಣದಲ್ಲಿ ಒಂದು ಕಾರ್ಯಕ್ರಮಗಳು ಮಾಡೋದು, ಇವೆಲ್ಲ ಆ ಗೌರ್ಮೆಂಟ್ ಸ್ಕೂಲ್ ಆದ್ರೂ ಆ ಥರ ನಾವು ನಮ್ಮ ಸ್ಕೂಲ್ ಆ ಥರದ್ದು ಆ ಥರ ಬೆಳ್ಕೊಂಬಂದಿತ್ತು. ನಾಟಕ ಮಾಡಿಸೋರು. ಹೈಸ್ಕೂಲ್ ಬಂದಾಗ ಒಂದು ನಾಟಕ ಆಯಿತು, ಅಲ್ಲಿನೂ ನಾಟಕ ಮಾಡಿಸೋರು.
ಓ, ಅಲ್ಲಿಂದ ನಾಟಕದ ನಂಟು ನಿಮಗೆ ಬೆಳ್ತಾ ಹೋಯ್ತು.
ನಂಟು ಊರಲ್ಲಿ ಮತ್ತು ಗ್ರಾಮೀಣ ಪ್ರದೇಶ ಅಲ್ವಾ, ಅಲ್ಲಿ ಏನು ಸತ್ಯ ಹರಿಶ್ಚಂದ್ರ, ಶನಿ ಪ್ರಭಾವ, ಪೌರಾಣಿಕ ನಾಟಕಗಳಾಗವು.
ಪೌರಾಣಿಕ.
ಇವರು ನಮ್ಮ ಸ್ಕೂಲಲ್ಲಿ ನಾವು ಅದೇ ನಾಟಕಗಳನ್ನೇ ಮಾಡಿಸ್ತಾ ಇದ್ದಿತ್ತು. ಕೃಷ್ಣ ಗಾಣಿಗ ನಮಗೆ ಮಧ್ಯಾಹ್ನ ನಂತರ, ಸಾವಿತ್ರಿ ಬೆಳಗ್ಗೆ ಹೆಣ್ಮಕ್ಳಿಗೆ, ಈ ಥರ ಅವರೂ ಅದನ್ನೇ ಮಾಡಿಸ್ತಾಯಿದ್ದು. ಮಾಡ್ರನ್ ನಾಟಕಗಳನ್ನ ಯಾವುದು ಮಾಡಿಸ್ತಾ, ಹೈಸ್ಕೂಲಿಗೆ ಬಂದಾದ ಮೇಲೆ ಮಾಡ್ರನ್ ನಾಟಕಗಳನ್ನ, ಮಾಡ್ರನ್ ಅಂತವ್ರು ಯಾವುದು, ಎ.ಎಸ್. ಮೂರ್ತಿದು ಮತ್ತು ಕೆ. ಗುಂಡಣ್ಣಂದು, ಎನ್.ಎಸ್. ಮೂರ್ತಿದು, ಎಚ್.ಎಸ್.
ಓಕೆ
ಶಿವಪ್ರಕಾಶ್ ಅವ್ರದ್ದು ಅಥವಾ ಗಿರೀಶ್ ಕಾರ್ನಾಡ್ರದ್ದು ಅಲ್ಲ.
ಓಕೆ
ಎಚ್.ಎಸ್. ಶಿವಪ್ರಕಾಶ್ ಇತ್ತೀಚಿಂದು. ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ನಾವು ಆಗಿನ ಕಾಲಕ್ಕೆ ನಮಗೆ ಕಾರ್ನಾಡರು ಇದ್ದರು, ಶ್ರೀರಂಗರು ಪಿ ಅದೇ ಯಾರು ಪಿ ಲಂಕೇಶರು ಇದ್ದರು ಅಂತ ಕಾಣ್ತದೆ. ಶ್ರೀರಂಗರು, ಕೈಲಾಸಮ್ಮು, ಪರ್ವತವಾಣಿ, ಆ ನಾಟಕಗಳಿದ್ವು.
ಓಕೆ.
ಸೊ ಕೆ ಗುಂಡಣ್ಣನ ನಾಟಕನ ನಮಗೆ ಸ್ಕೂಲ್ ಮೇಷ್ಟ್ರು ಪ್ರಾಕ್ಟೀಸ್ ಮಾಡಿಸಿರು. ಸೊ ಅದನ್ನು ವಾರ್ಷಿಕೋತ್ಸವಕ್ಕೆ ನಾಟಕ ನಡೆದಾಗ ಆ ನಾಟಕದಲ್ಲಿ ನನಗೂ ಒಂದು ಮೇಜರ್ ರೋಲ್ ಕೊಟ್ಟಿದ್ದರು, ಒಂದು ಮುದುಕನ ಪಾತ್ರ ಕೊಟ್ಟಿದ್ರು. ಆ ನಾಟಕದಲ್ಲಿ ಪ್ರಥಮ ಬಹುಮಾನ.
ವಾವ್
ನಾವು ಊಹೆನೂ ಮಾಡಿರಲಿಲ್ಲ. ನಾಟಕ ಮಾಡ್ಬೇಕಾದ್ರೆ ಏಯ್ ಏನು ಬಂದು ಮಾಡ್ತೀಯಲ್ಲೋ ಅಂತ ಹೊಡೆಯೋರು. ಸರಿ, ಇವು ಕಾಟಕ್ಕೆ ತಪ್ಪಲ್ವಲ್ಲಪ್ಪ, ಮಾಡಲೇಬೇಕು ಅಂತ ಹಠ ಮಾಡ್ತಾರೆ ಅಂದ್ಬಿಟ್ಟು ಬಾಯಾಟ್ ಮಾಡ್ಕೊಂಡು ನಾಟಕ ದಿನ ಮಾಡಿಬಿಟ್ವಿ. ನಾಟಕ ದಿನ ಬಂದ್ಬಿಡ್ತು, ಫ್ಲೋ ಆಗಿ ಡೈಲಾಗ್ ಬಂದ್ಬಿಡ್ತು. ಬೆಳಗ್ಗೆ ನೋಡ್ರು ನಾಟಕ ಫಸ್ಟ್ ಪ್ಲೇಸ್ ಅಂತ ನನಗೆ ಡಿಕ್ಲೇರ್ ಮಾಡಿದರು.
ವಾವ್.
<laughs> ಸೊ ಅದು ಹಂಗೆ ಮುಂದುವರಿಯಿತು.
ಓಕೆ. ಮತ್ತೆ ಇವಾಗ ಈ ನಡುವೆ ಓದೋದು ಬೇಡ ಅಂದವ್ರು ಹೆಂಗೆ ಮತ್ತೆ ಹೈಯರ್ ಎಜುಕೇಷನ್ಗೆ ಹೋಗಿ PUಗೆ ಹೆಂಗೆ ಹೋದ್ರಿ?
ಇಲ್ಲ, ಎಗೇನ್ ಅಲ್ಲಿ ನಾನು ನಮ್ಮಣ್ಣ ಅಷ್ಟೊತ್ತಿಗೆ ನಾನು 9th standard ಆದಮೇಲೆ ಮತ್ತೆ ಸ್ಕೂಲಲ್ಲಿ ಮತ್ತೆ ಒಬ್ಬ ಕನ್ನಡ ಮೇಷ್ಟ್ರು ನನಗೆ ಒಂಚೂರು ಕಿರಿಕಿರಿಗಳು ಮಾಡೋದನ್ನು ಶುರು ಮಾಡಿದ್ರು. ಆಗ ನಾನು ತಾಳ್ಮೆ ಕಳ್ಕೊಂಡು ಅಲ್ಲಿ ಬಿಟ್ಟು ದೇವನಹಳ್ಳಿಗೆ ಬಂದೆ. SLCಗೆ ದೇವನಹಳ್ಳಿನಲ್ಲಿ ಜಾಯ್ನ್ ಆದೆ. ಆಗ ಮಾನ್ ಆ್ಯಕ್ಟಿಂಗ್ ಮಾಡೋದು ಶುರು ಮಾಡಿದೆ. HM ನಾಯಕಂದು ಮಾನ್ ಆ್ಯಕ್ಟಿಂಗ್ ಅಂದರೆ ವಾರ್ಷಿಕೋತ್ಸವ ಅದೆಲ್ಲ ಇರ್ತಾಯಿತ್ತಲ್ಲ ಮಾನ್ acting.
ಹೌದು.
So junior college SLCಗೆ ಬಂದೆ, ದೇವನಹಳ್ಳಿಯಿಂದ SLC pass ಆಯಿತು. PUCಗೆ ಬೆಂಗಳೂರಿಗೆ ಬಂದೆ. Bengaluru New Fort junior college, degree government arts college, ನಂತರ ಡಿಗ್ರಿ ಮಾಸ್ಟರ್ ಅದು ಡ್ರಾಮಾದಲ್ಲೇ degree central college.
Okay okay Okay.
So ಆ ಸಂದರ್ಭಕ್ಕೆ ಆಗಲೇ ನ್ಯೂ ಫೋರ್ಟ್ ಜೂನಿಯರ್ ಕಾಲೇಜಲ್ಲಿ ವಿದ್ಯಾರ್ಥಿ
ಸರ್, ನಿಮಗೆ ಆ ಸಬ್ಜೆಕ್ಟ್ಗಳ ಬಗ್ಗೆ ಅವಾಗಲೇ ಅವೇರ್ನೆಸ್ ಇತ್ತಾ? ಯಾಕೆಂದರೆ ಡ್ರಾಮಾ ತಗೋಬೇಕು, ಯಾರಾದರೂ ಗೈಡ್ ಮಾಡಿದ್ರಾ?
ಇಲ್ಲ, ಅದ್ರ ಬಗ್ಗೆ ಆಗಿರಲಿಲ್ಲ.
ಹ್ಮ್ ಹ್ಮ್
ನಾಟಕ ಮಾಡ್ತಾಯಿದ್ದೆ, ಮೌನ ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ, ಅದು ಆಸಕ್ತಿ.
ನಂತರ ಇಲ್ಲಿಗೆ PUಗೆ ಬಂದಾಗ ಜಸ್ಟ್ ಆರ್ಟ್ಸ್ ಪ್ಯಾಕನ್ನು ತೊಗೊಂಡಿದ್ದೆ, HEGP ತಗೊಂಡು ಓದಿದೆ. ಅಲ್ಲಿ general secretary, association general secretary ಆದೆ. GS ಮೂಡಂಬಡಿತಾಯಿ ಅಂತ ದೊಡ್ಡ ಇಂಗ್ಲೀಷ್ ಪ್ರೊಫೆಸರ್ ಅವರು. ಎಲ್ಲ ಆಗಿನ ಕಾಲಕ್ಕೆ ಪದವಿ ಪೂರ್ವ ಏನು ಪಠ್ಯಗಳ ರಚನಾ ಸಮಿತಿ ಅಧ್ಯಕ್ಷರೇ ಅವರು. ಅವ್ರ ಪ್ರಿನ್ಸಿಪಾಲಲ್ಲಿ ತುಂಬ ಸ್ಟ್ರಿಕ್ಟು ಪ್ರಿನ್ಸಿಪಾಲ್. ಅಲ್ಲಿ PUC complete ಮಾಡಿಕೊಂಡು ಗೌರ್ಮೆಂಟ್ ಆರ್ಟ್ಸ್ ಕಾಲೇಜಿಗೆ ಬಂದೆ. ಅಲ್ಲಿ ನಮ್ಮ ಗುರಿ ಏನು ಅಂದರೆ ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿ ನಾಯಕನಾಗಿ ಎಲೆಕ್ಷನ್ ನಿಂತು ಗೆದ್ದು ರಾಜಕಾರಣಿಯಾಗಿ ಮಿನಿಸ್ಟರ್ ಆಗಬೇಕು ಅಂತ ಅನ್ನೋದು ನಮ್ಮ ಟಾರ್ಗೆಟ್.
<laughs> ಲೀಡರ್ ಆಗ್ಬೇಕಂತ.
ಅದು ಆಯಿತು, ಅದು ಜೂನಿಯರ್ ಕಾಲೇಜಲ್ಲಿ ಆಯಿತು. ನಂತರ ಗೌರ್ಮೆಂಟ್ ಆರ್ಟ್ಸ್ ಕಾಲೇಜ್ ಬಂದ್ವಿ. ಸೆಕೆಂಡ್ ಇಯರ್ಗೆ ಎಲೆಕ್ಷನ್ ನಿಂತ್ವಿ, ಜಾಯಿಂಟ್ ಸೆಕ್ರೆಟರಿ ಸೋತೆ. ಥರ್ಡ್ ಇಯರ್ಗೆ ಡಿಗ್ರಿ, ಫೈನಲ್ ಡಿಗ್ರಿಯಲ್ಲಿ ಜನರಲ್ ಸೆಕ್ರೆಟರಿಯಾಗಿ ಗೆದ್ದೆ.
ಓಕೆ, ಹಂಗಾರೆ ನೀವೊಂಥರ ಮಾಸ್ ಸರ್ ಹಾಗಾದ್ರೆ ಕಾಲೇಜ್ ಲೆವೆಲಿಂದಲೂ.
ಮಾಸ, ಹೌದು, ಮಾಸೆ, ಅಲ್ಲಿಂದಲೂ ಮಾಸೆ.
<laughs> ಓಕೆ.
ಸೊ ಅದಾದಮೇಲೆ ಜನರಲ್ ಸೆಕ್ರೆಟರಿ ಗೆದ್ದಾದಮೇಲೆ ನಂತರ ಒಂದು ಸ್ಟೇಟ್ ಆರ್ಗನೈಸೇಷನ್ಗೆ, ವಿದ್ಯಾರ್ಥಿ ಸಂಘಟನೆಗೆ ಸಂಘಟನಾ ಕಾರ್ಯದರ್ಶಿ ಆದೆ.
ಓಕೆ. ನೀವೇ ಅದೃಷ್ಟ ಅಂದ್ರೆ ಸರ್, ನಾವು ಈ ಥರ ಎಲ್ಲ ವೈಬ್ಸ್ ಎಲ್ಲ ನಮ್ಮ ಕಾಲೇಜ್ ಡೇಸಲ್ಲಿ ನೋಡೋಕ್ಕೆ ಎಲ್ಲ ಆಗ್ನೇ ಇಲ್ಲ.
ಇಲ್ಲ, ನಮ್ಮ ವಿದ್ಯಾರ್ಥಿ ಜೀವನ ತುಂಬ ಅದ್ಧೂರಿಯಾಗಿ ಬೇರೆ ರೀತಿಯಲ್ಲೇ ಇತ್ತು.
ಸಿನಿಮಾ ಕತೆ ಕೇಳ್ದಂಗೆ ಆಗ್ತಾ ಇದೆ ನನಗೆ ನಿಮ್ಮದು ಲೀಡರ್ಶಿಪ್ಪು ಇದೆಲ್ಲ ಕೇಳಿದಾಗ.
ಈಗ ಹೌದು, ಇವತ್ತಿನ ಹಿರಿಯ ರಾಜಕಾರಣಿಗಳೆಲ್ಲ ನಮ್ಮ central college, government arts college ಓದ್ದವ್ರೆ ಎಲ್ಲರೂ. ಹಿರಿಯ ರಾಜಕಾರಣಿಗಳು ಯಾರು ಇದ್ದಾರೆ ಅವರೆಲ್ಲರೂ. ಮತ್ತು ಪ್ರೆಸೆಂಟ್ ಇರ್ತಕ್ಕಂಥವರೆಲ್ಲ ನನಗೆ ಒಂದಿಬ್ಬರು ಮೂರು ಮಿನಿಸ್ಟ್ರುಗಳು ಇದ್ದಾರೆ, ಹೋಗೋ ಬರೋ ಫ್ರೆಂಡ್ಗಳೇ.
ಓಕೆ.
ಸೊ ಅವರೆಲ್ಲ ಅಲ್ಲಿ ಆ ಭಾಗದಲ್ಲಿ ಓದಂಥವ್ರು. ಆಯಿತು. ಮತ್ತು ನಾನು ಜನರಲ್ ಸೆಕ್ರೆಟರಿ, ಸಂಘಟನಾ ಕಾರ್ಯದರ್ಶಿ ಆದೆ ಒಂದು ಸ್ಟೇಟ್ ಪಾರ್ಟಿಗೆ. ಆಗ ಚಳುವಳಿಗಳೆಲ್ಲ ಭಾಗವಹಿಸಿದ್ದೆ. ಸಂಘಟನೆಗಳ ಜೊತೆಲ್ಲ ಒಡಂಬಡಿಕೆ ಇತ್ತು ನನಗೆ. SFI ಮತ್ತು ABVP ಎಲ್ಲ ಸಂಘಟನೆಗಳ ಒಡನಾಟನೂ ಇತ್ತು.
ABVP.
DSF ಎಲ್ಲನೂ ಇತ್ತು. ಎಲ್ಲರ ಜೊತೆ ಸೇರಿಕೊಂಡು ಬರ್ತಾಯಿದ್ವಿ. ಅದು ನನ್ನ ವಿದ್ಯಾರ್ಥಿ ಜೀವನ ಆದ ಮತ್ತು ರಾಷ್ಟ್ರೀಯ ಪಕ್ಷದ ಒಂದು ಜನರಲ್ ಸೆಕ್ರೆಟರಿಯಾಗಿ ವಿದ್ಯಾರ್ಥಿ ವಿಂಗ್ಗೆ ಆದಾಗ ಸ್ಟೇಟಲ್ಲಿ ಅದು ಟೂರ್ ಮಾಡ್ತಾಯಿದ್ದೆ. ಎಲ್ಲ ಒಂದು ಕಡೆ. ಮತ್ತು ಸೆಂಟ್ರಲ್ ಕಾಲೇಜಿಗೆ ಬಂದಾಗ ನಾನು ಮತ್ತೆ ಅಲ್ಲಿ ಎಲೆಕ್ಷನ್ ನಿಂತೆ.
ಓಕೆ.
ಅಲ್ಲಿ ಬರೀ 3 ಓಟಲ್ಲಿ ನಾನು ಸೋತೆ. ಅಲ್ಲಿ
ಹೆಂಗಿತ್ತು ಸರ್ ನಿಮ್ಮ ಕಾಲದಲ್ಲಿ ಎಲೆಕ್ಷನ್ ಎಲ್ಲ?
ಎಲೆಕ್ಷನ್ ಅಂದರೆ ಈ ಸೇಮ್ ನಿಮ್ಮ ಈಗಿನ ಪೊಲಿಟಿಕಲ್ ಏನೂ ಇಲ್ಲ ಈಗ, ಅದಕ್ಕಿಂತ ಅದ್ಧೂರಿಯಾಗಿತ್ತು.
ಎಲೆಕ್ಷನ್ ಆಗುತ್ತಲ್ಲ ಅದೇ ರೀತಿ ಏನೂ ಇಲ್ಲ. ಓಕೆ.
ಮತ್ತು ನಾವು ಆ ಗೌರ್ಮೆಂಟ್ ಆರ್ಟ್ಸ್ಗಳಲ್ಲಿ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೀನಿ ಅಂದರೆ ಇಡೀ ವಿಧಾನಸೌಧದಲ್ಲಿ ಎಲ್ಲರಿಗೂ ಗೊತ್ತಿರ್ತಾಯಿತ್ತು ಯಾರು ಸ್ಟೂಡೆಂಟ್ ಲೀಡ್ರು ಅಂತ. ಸೊ ನಾವು ಹೋದರೆ ನಾವು ವಾಕಿನ್, ನಾವು ವಿಧಾನಸೌಧಕ್ಕೆ ಮತ್ತು ಏನಿಲ್ಲ, ಡೈರೆಕ್ಟಾಗಿ ಎಂಟ್ರಿ ಇತ್ತು ನಮಗೆ.
ನೋ ಚೆಕಿಂಗ್ ಏನೂ ಇಲ್ಲ, direct entry. Okay.
ನಾನು government arts college student leader ಅಂತಂದರೆ
That is the student power.
Form ಆ ಪವರ್ ಇತ್ತಾಗ ಜೋರಿತ್ತು ಅದು.
ಹ್ಞೂ ಹ್ಞೂ.
ನಂತರ ಸೆಂಟ್ರಲ್ ಕಾಲೇಜ್ ಬಂದೆ, ಅಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಅಲ್ಲಿ ಹೇಳ್ದೆ, ನಾನು 3 ಓಟಲ್ಲಿ ಸೋತೆ. ಯಾರಿಗೆ ಯಾರು ಯಾರು ವಿರುದ್ಧವಾಗಿ ಸೋತಿದ್ದು ನನ್ನ ಸಹಪಾಠಿಗಳು, ಕ್ಲೋಸ್ ಫ್ರೆಂಡ್ಸ್ ಜೊತೆಲೆ.